ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲಿಂದ. ಇವತ್ತು ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗ್ತದೆ. ಈ ದಿನ ನಮಗೆ ಕಲಿಸಿದಂತಹ ಗುರುಗಳನ್ನು ನಾವು ನೆನಪು ಮಾಡ್ಕೊಳ್ತೇವೆ. ಹಾಗೆ ನಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಪುಟ್ಟ ಮಕ್ಕಳು ತಮ್ಮ ಟೀಚರ್ಸಿಗೆ ವಿಶ್ ಮಾಡಬೇಕು, ಚಿಕ್ಕ ಪುಟ್ಟ ಗಿಫ್ಟ್ ಕೊಡಬೇಕು ಅನ್ನುವಂತಹ ಸಂಭ್ರಮದಲ್ಲಿರ್ತಾರೆ. ಶಿಕ್ಷಕರಿಗೆ ಭಾರತದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿಯೇ ವಿಶೇಷವಾದಂತಹ ಸ್ಥಾನ ಇದೆ ಅಲ್ವಾ? ಅದಕ್ಕಾಗಿ ಹೇಳಿದ್ದಾರೆ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿದರೆ, ಗುರುವನ್ನು ನಾವು ದೇವರ ಸ್ಥಾನದಲ್ಲಿಟ್ಟಿದ್ದೇವೆ. ಗುರುವಿಗೆ ನಾವು ಕಾಯವಾಚ ಮನಸ್ಸ ನಮಸ್ಕರಿಸಿದರೆ ಅದು ದೇವರನ್ನು ಪೂಜಿಸಿದಂತೆ ಎನ್ನುವಂತಹ ಅರ್ಥವನ್ನು ಈ ಶ್ಲೋಕ ಕೊಡ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ಮಾತು ಗುರುವಿನ ಮಹತ್ವವನ್ನು ಸಾರುವಂತಹ ಮತ್ತೊಂದು ಶ್ರೇಷ್ಠ ನುಡಿ ಅಲ್ವಾ? ಗುರು ಶಿಷ್ಯರ ಸಂಬಂಧಕ್ಕೆ Ekalavya ಕರ್ಣರ ಕಥೆಯನ್ನು ಉದಾಹರಿಸ್ಬೋದಲ್ವಾ? Ekalavya ತನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿಕೊಟ್ರೆ ಗುರುವಿನ ನಿದ್ರೆಗೆ ಭಂಗ ಬರಬಾರದೆಂಬ ಕಾರಣಕ್ಕೆ ನೋವನ್ನು ಸಹಿಸಿಕೊಂಡಂತಹ ಕರ್ಣ ತಾನು ಕಲಿತಂತಹ ವಿದ್ಯೆಯನ್ನೇ ಮರೆಯಬೇಕಾದಂತಹ ಸ್ಥಿತಿ ಬಂತು. ಗುರುವಿಗೆ ನಮ್ಮ ಪರಂಪರೆ ಕೊಟ್ಟಂತಹ ಒಂದು ಗೌರವ ನಮಗೆ ಈ ಕಥೆಯಿಂದ ತಿಳಿದು ಬರ್ತದೆ ಅಲ್ವಾ? ನಾನು ಚಿಕ್ಕವನಿದ್ದಾಗ ಗುರುಗಳ ಬಗ್ಗೆ ನನಗೆ ಅಪಾರವಾದಂತಹ ಭಯ ಮತ್ತು ಗೌರವ ಇತ್ತು. ಅವರು ಎದುರಿಗೆ ಬಂದರೆ ಎದ್ದು ನಿಲ್ಲುವಂತಹ, ಓಡಿ ಸರಿದು ನಿಲ್ಲುವಂತಹ ಅಥವಾ ತಲೆ ತಗ್ಗಿಸುವಂತಹ ಒಂದು ನಡವಳಿಕೆ ನಮ್ಮ ಕಾಲದ್ದು. ನನಗೆ ಕಲಿಸಿದಂತಹ ಸಾವಿತ್ರಿ ಟೀಚರ್ ಇರ್ಬೋದು, Mohan master, Kishore master, sir Lakshminarayan sir, Venkatesh sir, ಹೀಗೆ ಪಟ್ಟಿ ಮಾಡ್ತಾ ಹೋದರೆ 100ಕ್ಕೂ ಹೆಚ್ಚು ಗುರುಗಳು ನನ್ನ ವ್ಯಕ್ತಿತ್ವವನ್ನು ರೂಪಿಸಿದ್ದಾರೆ. ಮತ್ತು ಎಂದಿಗೂ ಸಹ ಅವರನ್ನು ನೆನಪಿಸ್ಕೊಂಡಾಗ ಮನಸ್ಸಿನಲ್ಲಿ ಒಂದು ಗೌರವ ಭಾವನೆ ಮೂಡ್ತದೆ. ಕಾಲ ಬದಲಾದಂತೆ ಗುರು ಶಿಷ್ಯರ ಸಂಬಂಧ ಸಹ ಬದಲಾಗಿದೆ ಅಲ್ವಾ? ಇದು ಸ್ಮಾರ್ಟ್ಫೋನ್ ಯುಗ. ನಾನು ತಿಳ್ಕೊಂಡ ಹಾಗೆ ನಮಗಿದ್ದಂಥ ಭಯ ಅಥವಾ ಹಿಂಜರಿಕೆ ಸ್ವಭಾವ ಇವತ್ತಿನ ಮಕ್ಕಳಿಗಿಲ್ಲ. ಗುರುಗಳು ಸಹ ಮಕ್ಕಳೊಂದಿಗೆ ಸ್ನೇಹಿತರಂತೆ ಬೆರೀತಾ ಇದ್ದಾರೆ. ಈ ಬೆಳವಣಿಗೆ ತಪ್ಪು ಅಂತ ಹೇಳೋಕ್ಕಾಗಲ್ಲ ಬಿಡಿ. ಯಾಕಂತ ಹೇಳಿದರೆ ಬದಲಾದಂತಹ ಕಾಲಘಟ್ಟಕ್ಕೆ ನಾವು ಹೊಂದಿಕೊಳ್ಬೇಕಲ್ವಾ? ಏನೇ ಹೇಳಿದರೂ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸಿ ಸಮಾಜ ಅವನನ್ನು ಒಪ್ಪಿಕೊಳ್ಳುವಂತೆ ಮಾಡುವಲ್ಲಿ ಗುರುಗಳ ಪಾತ್ರ ಅತ್ಯಂತ ಮಹತ್ವವಾದದ್ದು. ಹಾಗಾಗಿ ಎಲ್ಲ ಗುರುಗಳಿಗೂ ಸಹ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಮನದಲ್ಲೇ ಅವರಿಗೆ ಗೌರವಿಸುತ್ತಾ, ನಮಿಸುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತೀನಿ. Thank you.